ಹಲೋ, ನಮಸ್ಕಾರಮ್ಮ ತಾಯಿ.
ಹಲೋ, ಹಾ ನಮಸ್ಕಾರ ಗುರುಜಿ.
ಹೇಳಮ್ಮ ತಾಯಿ, ಏನ್ ಖುಷಿ ಇದ್ದೀರಾ?
ತುಂ ತುಂಬಾ ಖುಷಿ ಇದೆ ನನ್ಗೆ.
ಯಾಕಮ್ಮ, ಏನಾಯ್ತು?
ನಮ್ಮ ನಮ್ಮ ಅಕ್ಕ ಮಗಳಿಗೆ ಏಳು ವರ್ಷ ಮಕ್ಳಿರ್ಲಿಲ್ಲ.
ಓಕೆ.
ಆಗಿತ್ತು ಎರಡ್ ಸಲ, ಎರಡು ಮಕ್ಳು ಒಂದು ಹೋಗ್ಬಿಡ್ತು. ಒಂದ್ ಆರ್ ತಿಂಗ್ಳಿಗೆ ಒಂದೋಯ್ತು, ಒಂದ್ ಎರಡು ತಿಂಗ್ಳಿಗೆ ಏನೋ ಹೋಯ್ತು.
ಹಾ ಹಾ ಓಕೆ.
ನಾವ್ ತುಂಬಾ ಇದ್ ಮಾಡಿದ್ವಿ. ಆಮೇಲೆ ನೀವೇ, ನಾನು ಒಂದ್ಸಲ ನಿಮಗ್ ಫೋನ್ ಮಾಡ್ದೆ, ಆಮೇಲೆ ನೀವೇನ್ ಮಾಡಿದ್ರಿ, ಎತ್ತಿಲ್ಲ.
ಓಕೆ.
ಆಮೇಲೆ ನೀವೇ ರಿಟರ್ನ್ ನನಗ್ ಮಾಡಿದ್ರಿ.
ಹೌದೇನಮ್ಮ?
ಏನಮ್ಮ, ನೀವೇ ರಿಟರ್ನ್ ಮಾಡಿದ್ರಿ ಭಾನುವಾರ.
ಓಕೆ.
ಆಮೇಲೆ ಈ ತರ ನಮ್ಮ ಅಕ್ಕ ಮಗಳಿಗೆ ಹತ್ತು ಅಳು ಬಂದ್ಬಿಡ್ತು ನನಗೆ. ಅಳ್ತಾ ಇದ್ದೆ, ಅಳ್ಬೇಡಮ್ಮ ರಾಯರಿಗೆ ಇಷ್ಟ ಆಗಲ್ಲ ಅಂದ್ರಿ.
ಹೌದು.
ಆಮೇಲೆ ನಿಮ್ಮ ಅಕ್ಕನ ಮಗಳದ್ದು, ನಮ್ಮ ಅಕ್ಕನ ಮಗಳು ಈ ತರ ಆಗ್ಬಿಟ್ಟಿದೆ ಅಂದೆ.
ಹಾ ಹಾ ಹಾ.
ಆಮೇಲೆ ನೀವೇ ಇನ್ನೊಂದ್ಸಲ ಮಾಡಿ ನಿಮ್ಮ ಅಕ್ಕನ ಮಗಳದ್ ಕೊಡಮ್ಮ ನಂಬರು ಅಂದ್ರಿ.
ಹ್ಮ್ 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 ಹ್ಮ್.
ಆಮೇಲೆ ನನಗೆ ಮಾಡಿ ಕಾನ್ಫರೆನ್ಸ್ ಕಾಲ್ ಹಾಕಿ ಮಾತಾಡಿದ್ರಿ ಅವಳ ಹತ್ರ ನೀವು.
ಓಕೆಮ್ಮ.
ಅವಳೆಲ್ಲ ಹೇಳಿದ್ಲು, ಏನು ಇಲ್ಲ ಅಮ್ಮ ಆಗುತ್ತೆ, ಗಂಡ್ಮಗುನೇ ಆಗುತ್ತೆ ಈ ವರ್ಷದಲ್ಲಿ ಅಂದ್ರೆ.
ಹ್ಮ್ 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 ಹ್ಮ್.
ಇವಾಗ ಮೊನ್ನೆ ವೈಕುಂಠ ಏಕಾದಶಿ ದಿವಸ ಅವಳು ಇದ್ ಮಾಡಿದ್ರೆ ನಿಂತಿದೆ ಅಂತ ಗೊತ್ತಾಯ್ತು.
ಓಹೋ, ಪ್ರೆಗ್ನೆಂಟ್ ಅಂದ್ರೆ ಇವಾಗ ನಿಂತ್ಕೊಂಡಿದೆ, ಪ್ರೆಗ್ನೆಂಟ್ ಆಗಿದ್ದಾರೆ.
ಹೌದೌದೌದು
ಓ, ಅವತ್ತು ಎಷ್ಟು ಹತ್ಕೊಂಡು ಫೋನ್ ಮಾಡಿದ್ರಿ ತಾಯಿ.
ಹೌದು, ಅಳು ಬಂದ್ಬಿಡ್ತು ನನ್ಗೆ.
ಅಷ್ಟು ಹತ್ಕೊಂಡು ಏಳು ವರ್ಷದಿಂದ ನನ್ನ ಮಗಳಿಗೆ ಈ ತರ ಅಂತ ಸಂದರ್ಭದಲ್ಲಿ ಚಿಂತಿಸಬೇಡ ತಾಯಿ, ಗುರು ರಾಘವೇಂದ್ರ ಸ್ವಾಮಿಯವರು ಪಾದವನ್ನು ಹಿಡಿದಿದ್ದೀರಾ ನೀವು, ಖಂಡಿತ ನಿಮ್ಗೆ ಅನುಗ್ರಹ ಆಗತ್ತೆ, ಚಿಂತೆ ಮಾಡ್ಬೇಡಿ ಅಂತ ಹೇಳಿದಕ್ಕೆ ವ್ರತವನ್ನು.
ಹ ಹೌದು ಹೌದು. ಹಾ ಹೇಳಿದ್ರಿ, ಅಳ್ಬೇಡ್ರಿ ಅಂತ ಹೇಳಿದ್ರಿ ನೀವು, ಅಳ್ಬೇಡಮ್ಮ ರಾಯರಿಗೆ ಇಷ್ಟ ಆಗಲ್ಲ ಅಂತ ಅಂದ್ರಿ.
ಹೌದಮ್ಮ, ಹೌದು.
ಹಾ ಆಮೇಲೆ ತಿರ್ಗಾ ನೀವ್ ಹೇಳಿದ್ಕೆ ಇವಾಗ ಆಗಿದೆ.
ಹಾ ಹಾ ಹಾ.
ಅವಳಿಗೆ ತುಂಬಾ ಖುಷಿ ಆಯ್ತು. ದೀಪ ಹಚ್ಚಕ್ ಕೇಳಿದ್ರೆ ಅವಳಿಗುನು.
ಹಾ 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 ಹಾ.
ನಾವು ಮಠಕ್ ಬರ್ತೀವಿ ಇವಾಗ ಇವಾಗ ನಿಮ್ಮ ಸಿಕ್ಕಿದ ತಕ್ಷಣನೇ ನಮ್ಮ ಅಕ್ಕ ಬಂದ್ಲು, ನನ್ಗೆ ಈ ತರ ಸಿಕ್ಕಿದ್ರು ಕಣೆ ಇವ್ರು ಅಂತ.
ಹಾ ಹಾ
ಅವಳು ದೀಪ, ಅವಳ ಹೆಸರು ಹೇಳ್ಕೊಂಡು ದೀಪ ಹಚ್ಚುತ್ತಾ ಇದೀವಿ.
ಹಾ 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 ಹಾ.
ವಾರ ವಾರ ಬರ್ತೀವಿ ನಾವು. ಆಮೇಲೆ ಒಂದ್ ರಾಯರದ್ ಬುಕ್ಕು ಸಿಕ್ತು ಅವತ್ತು, ನಮ್ಮ ಅಕ್ಕ ತಗೊಬಂದಿದ್ಲು.
ಓಹೋ ಹೋ ಹೋ. ಓಕೆ ಅಮ್ಮ.
ಅದನ್ನು ಬರ್ದಿ ಹತ್ರಡಲ್ಲಿ ಹೋಗ್ತಾ ಇದ್ರೆ ಮಕ್ಕಳಿಗೆ ತೋರಿಸ್ದೆ ನಾನು, ಇವರೇ ಕಣೆ ಅಂತ.
ಹಾ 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 ಹಾ.
ಆಮೇಲೆ ತುಂಬಾ ಖುಷಿ ಆಯ್ತು. ಫೋನ್ ಮಾ ನಿಮ್ಗೆ ಖುಷಿ ಇದು ಹೇಳ್ಬೇಕು, ಇದು ಸುದ್ದಿ ಅನ್ಬಿಟ್ಟು ಫೋನ್ ಮಾಡ್ತಾನೆ ಇದ್ದೀನಿ, ಸಿಕ್ಲಿಲ್ಲ.
ಓಕೆ.
ಇವತ್ ಸಿಕ್ತು. ನಾಳೆ ಒಂದ್ ಸ್ವಲ್ಪ ನೀವು ಆಶೀರ್ವಾದ ಮಾಡಕ್ ಹೇಳ್ಬಿಡಿ ಅವಳಿಗೆ, ಏನು ಆಗ್ದಿರಂಗೆ ಒಳ್ಳೆ ಮಗು ಆಗ್ಲಿ.
ಅಯ್ಯಯ್ಯೋ, ನಾನು ಇದ್ರಲ್ಲಿ ದೊಡ್ಡವನಲ್ಲ ತಾಯಿ, ನಾನು ಇದ್ರಲ್ಲಿ ದೊಡ್ಡವನಲ್ಲ, ನಾನು ನಿಮ್ಮ ಹಾಗೆ ಮನುಷ್ಯನೇ.
ಹಾ ಹಾ
ಆದ್ರೆ ಗುರು ರಾಘವೇಂದ್ರ ಸ್ವಾಮಿಯವರ ಪಾದ ಹಿಡಿದವ್ರಿಗೆ ಯಾವತ್ತೂ ಸೋಲಿಲ್ಲ ತಾಯಿ.
ಹಾ ಹೌದೌದು.
ರಾಯರ್ನ ಯಾರು ನಂಬಿಕೆಯಿಂದ ರಾಯರ್ನ ಪೂಜೆ ಮಾಡ್ತಾರೆ ಅವ್ರಿಗೆ ಗುರು ರಾಘವೇಂದ್ರ ಸ್ವಾಮಿಯವರು ಆಶೀರ್ವಾದ ಮಾಡೋದಕ್ಕೆ ಅವರು ಕಟ್ಟಿಟ್ಟ ಬುತ್ತಿ ತರ.
ಹಾ ಹಾ
ಯಾಕಂದ್ರೆ ರಾಯರು ಜೀವಂತವಾಗಿದ್ದಾರೆ ಬೃಂದಾವನದಲ್ಲಿ.
ಅದೇ. ಹಾ ಹೌದೌದು. ಇವಾಗ ಇಪ್ಪತ್ತೇಳನೇ ತಾರೀಕಿಗೆ ಇದಕ್ ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ ಗುರುಜಿ.
ಅಯ್ಯೋ, ಏನಮ್ಮ ಅದು ಒಳ್ಳೆ ವಿಚಾರದಲ್ಲಿ ಹೇಳ್ತಾ ಇದ್ರ, ತುಂಬಾ ಖುಷಿ ನೋಡಿ. ಅವತ್ತ ಅಳುವಂತ ಸಂದರ್ಭದಲ್ಲಿ ನನಗೆ ಯಾಕಮ್ಮ ಇಷ್ಟ ಅಳ್ತಾ ಇದ್ದೀರಾ ಅಂತ ಅನ್ನೋ ಒಂದು ಸಂದರ್ಭದಲ್ಲಿ ಅಳ್ಬೇಡಮ್ಮ ಅಂತ ಹೇಳಿದಾಗ ಇವತ್ತು ಖುಷಿ, ಈ ನಿಮ್ಮ ಖುಷಿ ಮುಖವನ್ನು ನೋಡೋದಕ್ಕೆ ನಾನು ನಿಜವಾಗ್ಲೂ ಖುಷಿ ಆಗುತ್ತೆ.
ಹಾ ಹ್ಮ್ ಅದು ಹೇಳಿದ್ರಿ. ಆಮೇಲೆ ನಿಮ್ಮ ಅಕ್ಕನ ಮಗ್ಳಿಗೆ ಇಷ್ಟು ಕೇಳ್ಕೊತಾ ಇದೀಯಮ್ಮ ಅಂತಾನೆ ಹೇಳಿದ್ರಿ ನನಗೆ.
ಹ್ಮ್ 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 ಹ್ಮ್.
ಅವಳ ಮಗಳು ಬೇರೆ ನನ್ ಮಗಳು ಬೇರೆ ಅಲ್ಲ ಅಂತ ನಾನ್ ಅಂದೆ.
ಓಕೆ ಅಮ್ಮ.
ಅದಕ್ಕೆ ನೀವ್ ಇದ್ ಮಾಡಿದ್ರಿ. ಆಮೇಲೆ ದೀಪ ಹಚ್ಚಕ್ ಕೇಳಿದ್ರೆ ಐದ್ ವಾರ ಹಚ್ಚಿದ್ಲು ನಮ್ಮ ಅಕ್ಕ.
ಐದು ವಾರ ನೋಡಿ, ಐದನೇ ವಾರದಲ್ಲಿ ಅನುಗ್ರಹ ಆಗಿದೆ ತಾಯಿ.
ಐ ಹ್ಮ್ ಹ್ಮ್ ಹೌದೌದು, ಐದ್ ವಾರಕ್ಕೆ ಹಚ್ಚಿದ್ವಿ.
ಹಾ
ಅವತ್ತು ಗುರುವಾರ ಹಚ್ಬಿಟ್ಟು ಬಂದ್ವಿ. ಶುಕ್ರವಾರ ಬೆಳಿಗ್ಗೆ ಇದ ವೈಕುಂಠ ಏಕಾದಶಿ ದಿವ್ಸ ಹೇಳಿದ್ಲು, ಈ ತರ ನಿಂತಿದ್ಯಮ್ಮ ಅಂತ. ತುಂಬಾ ಖುಷಿ ಆಯ್ತು.
ಹಾ ಹಾ ಹಾ.
ಅವತ್ತಿಂದ ನಿಮಗ್ ಫೋನ್ ಮಾಡ್ಬೇಕು ಮಾಡ್ಬೇಕು ಅಂತ ಮಾಡ್ತಾನೆ ಇದೀನಿ, ಫೋನ್ ಸಿಗ್ತಾ ಇರ್ಲಿಲ್ಲ.
ಇರ್ಲಮ್ಮ ತಾಯಿ, ತುಂಬಾ ಖುಷಿ ಆಯ್ತು ನನಗೆ.
ಹಾ
ಈ ಖುಷಿ ವಿಚಾರದಲ್ಲಿ ನೀವು ನನಗೆ ಕರೆ ಮಾಡಿ ನನಗೆ ತಿಳಿಸ್ತಾ ಇದ್ದೀರಲ್ವಾ, ಅದಕ್ಕೆ ನಾನು ಹೇಳ್ತಾ ಇರೋದು, ಮನುಷ್ಯನಿಗೆ ತಾಳ್ಮೆ ಅನ್ನೋದು ತುಂಬಾ ಮುಖ್ಯ ತಾಯಿ.
ಹಾ ಹ್ಮ್.
ಆ
ಅಯ್ಯೋ, ನಾವು ತಾಳ್ಮೆಯಿಂದಾನೇ ಕಾಯ್ದೀವಿ ಗುರುಜಿ.
ತಾಳ್ಮೆ ಅನ್ನೋದು ಇತ್ತು ಅಂದ್ರೆ ನೋಡಿ, ಆದ್ರೂ ಏಳು ವರ್ಷ ನೀವು ತಾಳ್ಮೆಯಿಂದ ಇದ್ದೀರಾ.
ಎಲ್ಲ ಒಳ್ಳೆ.
ಇವತ್ತು ನಿಮ್ಮ ಅಕ್ಕನ ಮಗಳು ಬೇರೆ ಅಲ್ಲ, ನಿಮ್ಮ ಮಗಳು ಬೇರೆ ಅಲ್ಲ.
ಹ್ಮ್
ಅಕ್ಕನ ಮಗಳಿಗೋಸ್ಕರ ಅಷ್ಟೊಂದು ನೀವು ಆ ಎಷ್ಟು ಪ್ರೀತಿ ವಿಶ್ವಾಸದಿಂದ ತೋರಿಸಿ ರಾಯರ್ನ ಪ್ರೀತಿಸಿ ರಾಯರ್ನ ಪೂಜೆ ಮಾಡಿ ಅಂತ ಹೇಳಿಕೊಟ್ಟಿದ್ದೀರಾ.
ಹ್ಮ್ ಹೌದು. ಹಾ, ಏನಂತ ಗೊತ್ತಿಲ್ಲ. ಅವತ್ತು ಸುಮ್ನೆ ಕೆಲ್ಸ ಎಲ್ಲ ಆಗಿತ್ತು ಬೇಗ, ಇರು ಮಠಕ್ಕೆ ಹೊರ್ಟ್ ಬರೋಣ ಅನ್ಬಿಟ್ಟು ನಾನು ಒಬ್ಳೇ ಬಂದೆ.
ಹ್ಮ್ ಹ್ಮ್ ಹ್ಮ್. ಹಾ
ಬಂದು ನಾನು ದರ್ಶನ ಮಾಡ್ಕೊಂಡು ಮಳೆ ಬರ್ತಾ ಇತ್ತು, ಹೋಗ್ಬಿಟ್ಟೆ.
ಹಾ ಹಾ.
ಆಮೇಲೆ ನಮ್ಮ ಅಕ್ಕಂಗೆ ಹೇಳ್ದೆ ಈ ತರ ಕಣೆ ಅಂತ. ಅವಳು ನೆಕ್ಸ್ಟ್ ವೀಕ್ ಬಂದ್ಲು.
ಓಕೆ ಅಮ್ಮ.
ಅವಾಗ ನೀವು ಅಕ್ಕಿ ಮೂಟೆ ತಗೊಂಡ್ ಹೋಗಿ ದೇವ್ರ ಹತ್ರ ಇಡ್ತಾ ಇದ್ರಿ.
ಹಾ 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 ಹಾ
ಹಾ, ಅದ್ನ ನಮ್ಮ ಅಕ್ಕಂಗೆ ಹೇಳಿದ್ದೆ ಈ ತರ. ಆಮೇಲೆ ಇನ್ನೊಂದ್ಸಲ ಮೊನ್ನೆ ಶುಕ್ ಇದಕ್ ಬಂದಿದ್ವಿ, ಹೋದ್ ಭಾನುವಾರ ಇದಾಯ್ತಲ್ವಾ, ಅವಾಗ ಬುಕ್ ಸಿಕ್ಕಿತ್ತ, ಬುಕ್ಕಲ್ಲಿ ಬರ್ಕೊಂಡು ಬಂದ್ವಿ.
ಹಾ ಹಾ ಹಾ. ಹಾ ಅಮ್ಮ.
ಬಂದು ಅಲ್ಲಿ ಆ
ನೋಡಮ್ಮ ತಾಯಿ, ನನಗೆ ಒಂದು ವಿಚಾರದಲ್ಲಿ ನನ್ನ ತಾಯಂದಿರು, ಇವಾಗ ನಿಮ್ಮೆಲ್ಲರಿಗೂ ನಾನು ತಾಯಿ ಅಂತ ಕರಿತಾ ಇದ್ದೀನಿ, ನನ್ನ ತಾಯಂದರ ನಗುಮುಖ ನೋಡೋದಕ್ಕೆ ನನಗೆ ತುಂಬಾ ಆನಂದ ಆಗುತ್ತೆ ತಾಯಿ.
ಹೌದೌದು. ಹ್ಮ್
ಯಾವತ್ತು ಆ, ರಾಯರು ಏನಂತ ಹೇಳಿದ್ದಾರೆ ಅಂದ್ರೆ, ಭಕ್ತಿಯಿಂದ ನನ್ನ ಹತ್ರ ಬಾರಪ್ಪ, ನಿನ್ನ ಪ್ರೀತಿಯಿಂದ ನೀನ್ ಏನ್ ಕೇಳ್ತೀಯ ಅದನ್ನೆಲ್ಲ ನಾನು ಕೊಡುತ್ತೇನೆ ಅಂತ ಹೇಳಿದ್ದಾರೆ ರಾಯರು.
ಹ್ಮ್ ಹ್ಮ್ ಹೋದ್ವಿ, ದೇವ್ರಿಗೊಂದ್ thanks ಹೇಳ್ಬಿಟ್ಟು ಬರೋಣ
ಅದಕ್ಕೋಸ್ಕರ ಆ ಇವರು ನಿಮ್ಮ ಮಗಳಿಗೆ
ಹಾ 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 ಹಾ.
ಅನ್ಬಿಟ್ಟು ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ನಮಸ್ಕಾರ ಹಾಕೊಂಡು ಬಂದ್ವಿ ತಿರ್ಗಾ.
ಏನಾದ್ರು ಕಾನ್ಕಾಲ್ ಹಾಕ್ತೀರಾ? ನಮ್ಮ ಮಾತಾಡ್ಬೋದೇನಮ್ಮ ಅವ್ರ ಧ್ವನಿ ಮುಖಾಂತರದಲ್ಲಿ?
ಹೌದೇನಮ್ಮ?
ಇವತ್ತ ಗುರುಜಿ ಅದ್ ನನ್ಗೆ ಹಾಕಕ್ ಬರಲ್ಲ, ಇನ್ನೊಂದ್ಸಲ ಮಾಡ್ತೀನಿ ನಾನು ಅವಳಿಗೆ ತುಂಬಾ ಖುಷಿ
ಹ್ಮ್, ಇಬ್ರುನು. ತುಂಬಾ ಖುಷಿ ಆಯ್ತು ತಾಯಿ.
ಹೇಳ್ಬಿಟ್ಟು ಮಾಡಿಸ್ಲಾ ಹಂಗಾರೆ ನಿಮ್ಗೆ?
ಆಯ್ತು. ನೀವು ಅದೇ ನಮ್ಮ ಅಕ್ಕನು ಟ್ರೈ ಮಾಡ್ತಾನೆ ಇದ್ದಾಳಂತೆ, ಸಿಗ್ತಾ ಇಲ್ಲ.
ಹೌದಮ್ಮ ಹೌದಮ್ಮ, ಯಾವಾಗ ಮಾಡಿಸ್ತೀರಾ?
ನನ್ನ ನಾಳೆ
ಹಾ ಹಾ,
ಆಮೇಲೆ ನಾನ್ ಹೇಳ್ದೆ, ಅಯ್ಯೋ ನಂದ್
ಮಾಡಿಸ್ಲಾ?
ನಾಳೆಗೆ ಮಾಡಿಸ್ತೀರಾ ತಾಯಿ?
ಅದೃಷ್ಟ ಕಣೆ ಈ ತರ ಸಿಕ್ತು ನನ್ಗೆ
ಎತ್ತುತ್ತೀರಾ ಫೋನ್ ನೀವು? ಅವಳ್ದು ಮಾಡಕ್ ಹೇಳ್ತೀನಿ.
ಹಾ, ಇವಾಗ್ಲೇ ನಾನ್ ಕಾಣ್ ನಾನ್ ಹಾಕ್ಲಾ ಇಲ್ಲಾಂದ್ರೆ ಕಾಣ್ಕಾಲು?
ಅಂತ ಹೇಳ್ದೆ.
ಓಕೆ ಓಕೆ, ಒಳ್ಳೇದಾಗ್ಲಿ ತಾಯಿ.
ನಿಮ್ಗೆ ಆಗ್ಬೋದ ಹಂಗೆ?
ಆ ಎಷ್ಟು
ಹ್ಮ್ ತುಂಬಾ ಖುಷಿ.
ಹೌದಮ್ಮ, ಹಾಕಕ್ ಬರುತ್ತೆ
ಖುಷಿ ಅಂದ್ರೆ
ಇವತ್ತು
ತಾಯಿ.
ಅದಕ್ಕೆ ಹೇಳ್ತಾ ಇರೋದು
ಬೇಡ ಅನ್ಸುತ್ತೆ ಗುರುಜಿ, ಅವ್ರ ಮಟನ್ ಎಲ್ಲ ಮಾಡಿರ್ತಾರೆ ಅನ್ಸುತ್ತೇನೋ.
ತಾಯಿ, ಆ ತಾಳ್ಮೆಯಿಂದ ನೀವು ಇದ್ದಿದ್ದಕ್ಕೆ ಇವತ್ತು ನಿಮ್ಗೆ ಪ್ರತಿಫಲ
ಹೌದೇನಮ್ಮ?
ಹಾ, ಅದಕ್ಕೋಸ್ಕರ.
ಸಿಕ್ಕಿದೆ. ಇವಾಗ ನಿಮ್ಗೆ ಏನ್ ಅನ್ಸುತ್ತೆ ತಾಯಿ
ಓಕೆ ಅಮ್ಮ, ಒಳ್ಳೇದಾಗ್ಲಿ. ಇರ್ಲಿ
ತುಂಬಾ ಖುಷಿ.
ರಾಯರ ಬಗ್ಗೆ ಇವತ್ತು?
ತಾಯಿ, ಚಿಂತೆ ಮಾಡೋದ್ ಬೇಡ,
ಅಯ್ಯೋ ರಾಯರು, ನಾವು ಅಲ್ಲಿ ಚಿಕ್ಕ ಅವಾಗಿಂದ ನಂಬ್ತಾ ಇದೀನಿ ಗುರುಜಿ ನಾನು.
ಖಂಡಿತ ಒಳ್ಳೇದಾಗತ್ತೆ.
ಆಮೇಲೆ ಗೊತ್ತಾಗಿ.
ಹ್ಮ್
ನನ್ನ ಅಮ್ಮಮ್ಮ ಅಂದ್ರೆ ಒಂದ್ ಇಪ್ಪತ್ತು ವರ್ಷದಿಂದ ನಾನು ರಾಯರ ಮಠಕ್ಕೆ ಹೋಗ್ತಾ ಇದ್ದೀನಿ, ಮದ್ವೆಗ್ ಮುಂಚೆನೆ ಹೋಗ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ನನ್ಗೆ ಇವಾಗ ತುಂಬಾ ಇದಾಗೋಯ್ತು ನಿಮ್ಮನ್ನ ನೋಡಿದ ತಕ್ಷಣ. ಅವತ್ತು ನೀವೊಂದ್ ಹೇಳಿದ್ರಿ, ಏನ್ ಕಾರಣಕ್ಕೂ ನೀ ಅಳ್ಬೇಡಮ್ಮ, ಗಂಡ್ ಮಗುನೇ ಆಗುತ್ತೆ ಈ ವರ್ಷ ಅಂತ ಹೇಳಿದ್ರಿ.
ಹ್ಮ್ ಹ್ಮ್
ಅದೇ ಇದಾಗಿದೆ ಅವಳಿಗೆ.
ಹ್ಮ್ ಹ್ಮ್. ಚಿಂತೆ ಮಾಡ್ಬೇಡಮ್ಮ, ನಾಳೆ ನೆಕ್ಸ್ಟ್ ಗಂಡು ಮಗು ಆದ ಮೇಲೆ ನನಗೆ ಕರೆ ಮಾಡೇ ಮಾಡ್ತೀರಾ.
ತುಂಬಾ ಖುಷಿ ಆಯ್ತು. ಇಲ್ಲ ಹ್ಮ್, ಅಯ್ಯೋ ಇವಾಗ್ಲೇ ಹುಡುಕ್ತಾ ಇದ್ದೆ, ನಾವು ಮಾಡ್ತಾನೆ ಇದೀವಿ ನಾನು ಮಕ್ಕ ಇಬ್ರು.
ಯಾಕಂದ್ರೆ
ಬಂದ್ ಹೋಗ್ಲಿ ಒಂದ್ thanks ಎಲ್ಲ ನಂಗೆ ಹೇಳಿದ್ರಲ್ಲ ನೀವು ಅಂತ.
ಹಾ,
ನಿನಗ್ ಸಿಕ್ ನನಗ್ ಸಿಕ್ತು ಕಣೆ ಅಂತ ನಮ್ಮ ಅಕ್ಕಂಗ ನಾನಂದೆ, ನಾನ್ ತುಂಬಾ ಪುಣ್ಯ ಮಾಡಿದ್ದೆ ಕಣೆ ಅಂತ ನಮ್ಮ ಅಕ್ಕಂಗ್ ಅಂದಿದ್ದೆ.
ಇಲ್ಲಮ್ಮ, ಆ ನಗು ವಿಚಾರದಲ್ಲಿ ನಮಗೂ ಕೇಳೋಕೆ ತುಂಬಾ ಆನಂದ ಆಗುತ್ತೆ. ಯಾಕಂದ್ರೆ ಎಷ್ಟೋ ಜನಗಳು ತಾಯಂದಿರು ಇವತ್ತು ಕರೆ ಮುಖಾಂತರದಲ್ಲಿ ತಿಳಿಸ್ತಾ ಇರ್ತಾರೆ, ನನಗೆ ಅನುಗ್ರಹ ಆಗಿಲ್ಲ, ಏನ ನಂದು ಏನ್ ತಪ್ಪಾಗಿದೆ ಅಂತ ಕೇಳಿದ ಆ ತಪ್ಪಾಗಿದೆ ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹಾ ನೋಡ್ತೀವಿ ನೋಡ್ತೀವಿ ನಿಮ್ದು ಒಂದು ಮಿಸ್ ಮಾಡಲ್ಲ. ಹಾ
ಅದಕ್ಕೆ ಸ್ವಲ್ಪ ತಾಳ್ಮೆಯಿಂದ ಇರಿ.
ಹಾ
ಯಾಕಂದ್ರೆ ಮೂರನೇ ವಾರದಲ್ಲಿ ನನಗೆ ಅನುಗ್ರಹ ಆಗಿಲ್ಲ. ಎಷ್ಟೋ ಜನಗಳದ್ದು ನೋಡಿದ್ದೀನಿ, ಒಂದನೇ ವಾರದಲ್ಲಾಯ್ತು, ಎರಡನೇ ವಾರದಲ್ಲಾಯ್ತು, ಐದನೇ ವಾರದಲ್ಲಾಯ್ತು, ಎಂಟನೇ ವಾರದಲ್ಲಾಯ್ತು ಅಂತಾರೆ.
ಹಾ ಐದನೇ ವಾರ ಸ್ವಾಮೀಜಿ ಕರೆಕ್ಟಾಗಿ ಐದನೇ ವಾರ ಕರೆಕ್ಟಾಗಿ ಆಯ್ತು ನಮ್ಗೆ.
ಅದಕ್ಕೆ ಆ, ನಾನೇನ್ ಹೇಳ್ತಾ ಇದ್ದೀನಿ, ಸ್ವಲ್ಪ ತಾಳ್ಮೆಯಿಂದ ಇರಿ, ಖಂಡಿತ ನಿಮ್ಗೆ ಅನುಗ್ರಹ ಆಗುತ್ತೆ ಅಂತ ಹೇಳ್ತೀನಿ.
ಹಾ ಹ್ಮ್
ಅದಕ್ಕೆ ಒಂದಷ್ಟೊಂದು ಜನಗಳು ಆ ಸ್ವಲ್ಪ ಪಾಪ ಅವ್ರಿಗೂ ನೋವಿರುತ್ತೆ, ಆ ನೋವಲ್ಲಿ ಯಾಕೆ ಎಲ್ರಿಗೂ ಆಗ್ತಾ ಇದೆ, ನನಗೆ ಯಾಕೆ ಆಗ್ತಾ ಇಲ್ಲ ಅಂತ ಕೇಳ್ಕೊಂತಿರ್ತಾರೆ.
ಹಾ ಹೌದು. ಹಾ
ಅದಕ್ಕೆ ನನ್ನ ಧ್ವನಿ ಮುಖಾಂತರದಲ್ಲಿ ಏನಂದ್ರೆ ತಿಳಿಸೋದು, ಸ್ವಲ್ಪ ಕಾಯ್ಬೇಕು.
ಹಾ ಹೌದು.
ಕಾದ್ರೆ ನೀವು ಭಕ್ತಿಯಿಂದ ರಾಯರನ್ನ ಪೂಜೆ ಮಾಡಿ, ಖಂಡಿತ ನಿಮ್ಗೆ ಅನುಗ್ರಹ ಆಗೇ ಆಗುತ್ತೆ.
ಹಾ
ರಾಯರು ಏನ್ ಹೇಳಿದ್ದಾರೆ, ಬೃಂದಾವನದಲ್ಲಿ ಕುಳಿತುಕೊಂಡು ನಾನು ದೇವರಲ್ಲಿ ಜಪ ಮಾಡುತ್ತಾ ಕುಳಿತಿರ್ತೀನಿ, ಯಾರಿಗೋಸ್ಕರ ಅಂದ್ರೆ ನಮಗೋಸ್ಕರ ತಾಯಿ.
ಹೌದು. ಹಾ ಹೌದು. ಹಾ
ಅದಕ್ಕೆ ನಮಗೋಸ್ಕರ ಬೃಂದಾವನದಲ್ಲಿ ಜೀವಂತವಾಗಿರ್ತಾರೆ.
ಹಾ
ಜೀವಂತವಾಗಿದ್ದು ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಅನುಗ್ರಹ ಮಾಡುತ್ತಾ ಕುಳಿತಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಹಾ
ಅದಕ್ಕೆ ಯಾಕಂದ್ರೆ ಆ ಕಷ್ಟ ನನ್ನಲ್ಲೇ ಮುಕ್ತಿ ಆಗ್ಲಿ, ನನ್ನನ್ನು ನಂಬ್ಕೊಂಡು ಬಂದಂತ ಭಕ್ತಾದಿಗಳು ಯಾರೂ ಹಸುವಿನಿಂದ ಹೋಗಬಾರ್ದು ಅಂತೇಳಿ ನಮ್ಮ ಎರಡನೇ ಮಂತ್ರಾಲಯ ಅಂತ ಹೇಳ್ಬೋದು ಜಯನಗರದಲ್ಲಿ ಇವತ್ತಿಗೂ ನಾಲ್ಕರಿಂದ ಐದು ಸಾವಿರ ಜನ ಭಕ್ತಾದಿಗಳು ಅನ್ನ ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಬರ್ತಾ ಇದ್ರು ಅಂದ್ರೆ ಇದೆಲ್ಲ ರಾಯರ ಮಹಿ- ಮಹಿಮೆ.
ಹಾ ಹಾ ಹೌದೌದು. ಹ್ಮ್ ಹೌದೌದು. ಹಾ ಹಾ
ಯಾಕಂದ್ರೆ ಈ ಮಂತ್ರಾಲಯದಲ್ಲಿ ಎಷ್ಟು ಲಕ್ಷಾಂತರ ಜನ ಬರ್ತಾರೆ ತಾಯಿ. ಯಾವತ್ತು ಅದು ನಮ್ಮ ಮನೆ ತಾಯಿ.
ಹಾ
ನಾವ್ ಯಾರು ಹೋಗ್ತಾ ಇದೀವಿ, ಇವತ್ತು ನೀವು ಹೋಗ್ತಾ ಇದ್ರಂದ್ರೆ ಅದು ನಿಮ್ಮ ಮನೆ.
ಹೌದು. ಹಾ ಹೌದು.
ಭಕ್ತಾದಿಗಳು ಯಾರು ಹೋಗ್ತಾರೆ ಅಲ್ಲೇ, ಯಾರು ನಿಮ್ಮನ್ನ ಹೋಗು ಅಂತ ಹೇಳುವುದಲ್ಲ ತಾಯಿ.
ಹಾ
ನಿಮಗೆ ಸಾಕಾಗುವಷ್ಟು ದಿವಸ ಇರಿ, ನಿಮ್ನ ಯಾರು ಹೋಗುವಂತ ಹೇಳುವುದಿಲ್ಲ ತಾಯಿ.
ಹಾ
ಅದಕ್ಕೆ ರಾಯರು ಏನ್ ಹೇಳಿದ್ದಾರೆ, ಆ ಕಷ್ಟ ನನ್ನಲ್ಲೇ ಮುಕ್ತಿ ಆಗ್ಲಿ, ನನ್ನನ್ನು ನಂಬ್ಕೊಂಡು ಬಂದಂತ ಭಕ್ತಾದಿಗಳಿಗೆ ಎಲ್ಲರಿಗೂ ಅನುಗ್ರಹ ಮಾಡುತ್ತಾ ಕುಳಿತಿರ್ತೀನಿ ಅಂತಂದು ದೇವರಲ್ಲಿ ಮಾತನ್ನು ತಗೊಂಡು ಇವತ್ತಿಗೂ ಬೃಂದಾವನದಲ್ಲಿ ಜೀವಂತವಾಗಿದ್ದಾರೆ.
ಹಾ ಹಾ ಹಾ
ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ಹೂವಿನ ಪ್ರಸಾದ ಮೂಲಕ ರಾಯರು ಸೂಚನೆ ಕೊಡ್ತಾರೆ, ಚಿಂತಿಸಬೇಡಿ, ನಾನು ನಿಮ್ಮ ಒಟ್ಟಿಗೆ ಇದ್ದೇನೆ ಅಂತ ಹೇಳ್ತಾರೆ ರಾಯರು.
ಹಾ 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 ಹೌದು, ನಾವು ತುಂಬಾ ನಂಬಿದೀವಿ ಸ್ವಾಮೀಜಿ ಇವಾಗ.
ಖಂಡಿತಮ್ಮ, ಒಳ್ಳೇದಾಗ್ಲಿ.
ಅದಕ್ಕೆ ಹಾ ಒನ್
ಐದನೇ ವಾರದಲ್ಲೇ ನೀವು ಆ ಅನುಗ್ರಹ ಪಡ್ಕೊಂಡಿದ್ದೀರಾ.
ಕರೆಕ್ಟ್ ಐದನೇ ವಾರ ಕರೆಕ್ಟಾಗಿ ಹಚ್ಬಿಟ್ಟು ಬಂದ್ವಿ ಗುರುವಾರ.
ಓಕೆ ಅಮ್ಮ.
ಶುಕ್ರವಾರ ಹೇಳಿದ್ಲು ಈ ತರ ಆಗಿದ್ಯಮ್ಮ ಅಂತ.
ಆಮೇಲೆ ಈಗ ಐದನೇ ವಾರದಲ್ಲಿ ಇವಾಗ ಅನುಗ್ರಹ ಆಗಿದೆ ಅಂತಂದು ಏಳು ವರ್ಷ ಕಾದಿದ್ದೀರಾ. ಆದ್ರೆ ಇವಾಗ ರಾಯರ್ನ ಪೂಜೆ ಮಾಡಿದ್ದಕ್ಕೆ ಐದನೇ ವಾರದಲ್ಲಿ ನೀವು ಸಂತಾನ ಭಾಗ್ಯ ಕಂಡಿದ್ದೀರಾ ನಿಮ್ಮ ಮಗಳು.
ಹ್ಮ್ ಹೌದೌದೌದು.
ಆದ್ರೆ ರಾಯರ್ನ ಪೂ ಆಗಿದೆ ಅಂತಂದು ಬಿಡಕ್ ಹೋಗ್ಬೇಡಿ. ನಾನು ಪ್ರತಿಯೊಬ್ಬರಿಗೂ ವಿಡಿಯೋದಲ್ಲಿ ಇದನ್ನೇ ಹೇಳೋದು ಏನಂದ್ರೆ, ರಾಯರ್ ನಮ್ಗೆ ಕಷ್ಟಕಾಲದಲ್ಲಿ ನನಗೆ ಅನುಗ್ರಹ ಮಾಡಿದಾರಂದ್ರೆ ರಾಯರ್ನ ನಮ್ಮ ಅಲ್ಲಿ ಒಂಬತ್ತು ವಾರ ಮುಗಿದ ನಂತರ ನಾವು ಪೂಜೆ ಬಿಡೋದು ಬೇಡ, ನಮ್ಮ ಉಸಿರಿನವರೆಗೂ ನಾವು ರಾಯರ್ನ ಪೂಜೆ ಮಾಡೋದು ತಾಯಿ.
ಇಲ್ಲ ಇಲ್ಲ. ಹಾ ಇಲ್ಲ ಇಲ್ಲ. ಹ್ಮ್ ಹೌದೌದು, ಬಿಡಕ್ ಆಗಲ್ಲ ಗುರೂಜಿ ಅವ್ರೆ.
ಖಂಡಿತಮ್ಮ. ಇವಾಗ ಏನ್ ಅನ್ಸುತ್ತಮ್ಮ ಇವಾಗ ರಾಯರ್ ಬಗ್ಗೆ?
ಅಯ್ಯೋ ತುಂಬಾ ಖುಷಿ ಆಗುತ್ತೆ ಇವಾಗ.
ಹ್ಮ್.
ಅಷ್ಟು ಖುಷಿ ಹೇಳಕ್ಕೆ ಆಗಲ್ಲ, ಅಷ್ಟು ಖುಷಿ ಆಗ್ತೈತೆ ನಮ್ಮ ಮನೆಯವ್ರು ಎಲ್ಲಾರ್ಗುನು.
ಹೌದೇನಮ್ಮ?
ಹಾ
ಓ.
ಓಕೆ ಅಮ್ಮ, ಒಳ್ಳೇದಾಗ್ಲಿ.
ಅದಕ್ಕೆ ಹಾ.
ಅವತ್ತು ಎಷ್ಟು ಅಳ್ತಾ ಇದ್ದೀರಲ್ಲ ತಾಯಿ.
ಹೌದೌದು.
ಇರ್ಲಮ್ಮ, ಒಳ್ಳೇದಾಗ್ಲಿ.
ಆ, ಮಾಡ್ತೀನಿ ನನ್-
ಇದೇ ರೀತಿಯಾಗಿ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗ್ಲಿ ಅಂತ ಹೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತೀನಿ ತಾಯಿ.
ಹಾ
ಖಂಡಿತ ನಿಮ್ ಜೀವನದಲ್ಲಿ ಏನ್ ಅಂದುಕೊಂಡಿದ್ದೀರಾ ಅದು ಯಶಸ್ವಿ ಆಗ್ಲಿ ಅಂತ ಹೇಳಿ ರಾಯರ ಪಾದವನ್ನು ಹಿಡಿದು ಕೇಳ್ತೀನಿ.
ಹಾ ಹಾ
ಖಂಡಿತ ಒಳ್ಳೇದಾಗ್ಲಿ, ಚಿಂತಿಸಬೇಡಿ.
thanks Guruji. ಹಾ
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ನಾನು ಪ್ರತಿ ಸಲ ನನ್ನ ನನ್ನ ಧ್ವನಿ ಮುಖಾಂತರ ತಿಳಿಸೋದು ಏನಂದ್ರೆ, ರಾಯರನ್ನ ನಂಬಿ ನೀವು, ರಾಯರನ್ನ ನಂಬಿ ಒಂದ್ ಹೆಜ್ಜೆ ಮುಂದೆ ಹಾಕಿ ನಿಮ್ಮ ಬದುಕನ್ನೇ ಬದಲಾಯಿಸ್ಬಿಡ್ತಾರೆ ಗುರು ರಾಘವೇಂದ್ರ ಸ್ವಾಮಿ ಅಂತ ಪ್ರತಿ ಒಂದು ಇದರಲ್ಲೂ ಹೇಳ್ತಾ ಇರ್ತೀನಿ.
ಹಾ ಹೌದು ಗುರುಜಿ. ಹಾ ಹಾ ಹೌದೌದು ಹೌದು. ಹಾ
ಹಾ, ಖಂಡಿತಮ್ಮ, ಒಳ್ಳೇದಾಗ್ಲಿ. ತುಂಬಾ ಖುಷಿಯಾದಂತ ವಿಚಾರನು ಹೇಳಿದ್ದೀರಾ.
ಹಾ ನಮ್ ಹಾ
ಆ ಸಾಧ್ಯವಾದ್ರೆ ನಾಳೆ ಆ ಕಂದಮ್ಮ, ಆ ತಾಯಿ ಹತ್ರ ಒಂದು ಧ್ವನಿ ಮುಖಾಂತರ ಕೇಳ್ತೀನಿ, ಕರೆ ಮಾಡಿ ಆ ತಾಯಿ ಜೊತೆ ಮಾತಾಡ್ತೀನಿ ಅಂತ.
ಹಾ ಈ ನಂಬರ್ ನೋಡ್ಕೊಳ್ಳಿ, ನಾನು ಮಾಡಿರ್ತೀನಿ, ಕಾನ್ಫರೆನ್ಸ್ ಕಾಲ್ ಹಾಕ್ತೀನಿ ಗುರುಜಿ.
ಖಂಡಿತಮ್ಮ, ಹಾಕಿಸಿ.
ಹಾ ಹಾ
ನಾಳೆ ಫ್ರೀ ಇದ್ದಾಗ ಬಿಡು ಮಾಡ್ಕೊಂಡು ಕರೆ ಮಾಡಿ, ಓಕೆನಮ್ಮ?
ಹಾ ಅದೇ ಇವತ್ತು ಹಾಕ್ಸ್ತಾ ಇದೆ, ಇವತ್ತು ಮಟನ್ ಮಾಡ್ಬಿಟ್ಟಿರ್ತಾರೆ, ಅದಕ್ಕೋಸ್ಕರ ಬೇಡ ಅನ್ಕೊಂಡ್ ನಾನೇ ಇದ್ ಮಾಡ್ತಾ ಇದ್ದೀನಿ.
ಹಾ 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 ಇರ್ಲಿ ತಾಯಿ. ಹಾ, ಒಳ್ಳೇದಾಗ್ಲಿ.
ಆ ತುಂಬಾ ನಮಸ್ಕಾರ ಗುರುಜಿ.
ಆ ತಾಯಿ ಧ್ವನಿ, ಆ ತಾಯಿ ಧ್ವನಿ ಒಂದು ಕೇಳಿದ್ರೆ ನನಗೂ ಆನಂದ ಆಗುತ್ತೆ. ಆ ತಾಯಿ ಯಾವ ರೀತಿಯಾಗಿ ಮಾತಾಡ್ತಾರೆ ಅನ್ನೋದು ಮಾಡ್ಸಿದ್ರೆ ಒಂದ್ಸಲ ಧ್ವನಿ ಕೇಳ್ತೀನಿ ಅಂತ ಆ ತಾಯಿದು.
ಅಯ್ಯೋ, ಮಾಡಿಸ್ಬೋದಾ ಇವಾಗ ಹೋಗ್ಲಿ? ಹೌದಾ, ಇರಿ ನನ್ ಮಗ್ಳು ಕಿಲ್ ಕೊಡ್ಸ್ತೀನಿ ಇವಾಗ.
ಆಯ್ತಮ್ಮ, ಓಕೆ, ಕಟ್ ಮಾಡ್ಬೇಡಿ ಫೋನು, ಮತ್ ಲೈನ್ ಸಿಗಲ್ಲ, ಕಟ್ ಮಾಡ್ತೀರ ಅದಕ್ಕೆ.
ಹ್ಮ್, ಒಂದ್ ನಿಮಿಷ. ಹಾ, ಮಾಡಲ್ಲ ಮಾಡಲ್ಲ ಮಾಡಲ್ಲ. ಹಾ ಹೌದೌದು, ಇಲ್ಲ ಮಾಡ್ತೀನಿ.
ಹ್ಮ್,
ಹೋಗ್ತಾ ಇದ್ದೆ, ನನ್ ಮಗ್ಳು ಕಿಲ್ ಕೊಡ್ತೀನಿ, ಹೇಳ್ತೀನಿ.
ಹಾಕಿಸಿ ಅಮ್ಮ, ಹಾಕಿ.
ಹಾ ಆಯ್ತಾ.
ಹ್ಮ್. ಪೂಜ್ಯಾಯ ರಾಘವೇಂದ್ರಾಯ
ಹಲೋ ಸನು, ಬಿಂದುಮಾ ಸನು, ಕಾನ್ಫರೆನ್ಸ್ ಕಾಲಕ್ಕಪ್ಪ ಗುರೂಜಿಯಿಂದ ಮಾತಾಡ್ತಾರೆ ಅಂತ.
ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ನಂಬರ್.
ರಾಘವೇಂದ್ರಾಯ ಸತ್ಯಧರ್ಮಾರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮಾರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಹಲೋ ಮಾತಾಡ ಹಲೋ ಹಲೋ ಗುರುಜಿ ಮಾತಾಡ್ತಾ ಇದ್ದಾರೆ ನೋಡಿ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಆ, ನಮಸ್ಕಾರಮ್ಮ ತಾಯಿ.
ನಮಸ್ಕಾರ ಗುರುಗಳೇ.
ನಮಸ್ಕಾರಮ್ಮ ತಾಯಿ, ಹೇಗಿದ್ದೀರಮ್ಮ ತಾಯಿ?
ಹಾಂ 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 ಚೆನ್ನಾಗಿದ್ದೀನಿ ಗುರುಗಳೇ.
ಚೆನ್ನಾಗಿದ್ದೀರೇನಮ್ಮ? ಏಳು ವರ್ಷದಿಂದ ಆ ತಾಯಿಗೆ ಸಂತಾನ ಭಾಗ್ಯ
ಓಕೆ, ಒಳ್ಳೇದಾಗ್ಲಿ ತಾಯಿ.
ಹಾಂ,
ಆಗಿರಲಿಲ್ಲ.
ಆ
thanks.
ಗುರು ರಾಘವೇಂದ್ರ ಸ್ವಾಮಿಯವರನ್ನ ನಂಬಿದ್ದಕ್ಕೆ ಇವತ್ತು
ಮೊನ್ನೆ ಆ, ಇದಕ್ಕಿಂತ ಮುಂಚಿತವಾಗಿ ಈ ನಿಮ್ಮ ತಾಯಿಯವರು ಆ, ಎಷ್ಟು ಒಂದು ಹತ್ತುಗೊಂಡು ಕರೆ
ಹಾಂ
ಆ ರಾಯರು ಅವರಿಗೆ ಅನುಗ್ರಹ
ಮಾಡಿದ್ರು ಅಂದ್ರೆ, ಆ
ಹಾಂ
ಮಾಡಿದ್ದಾರಂದ್ರೆ ಇದು ಗುರು ರಾಘವೇಂದ್ರ ಸ್ವಾಮಿಯವರ ಎಂಥ ಅದ್ಭುತವಾದಂಥ ಪವಾಡ.
ನನ್ನ ಮಗಳಿಗೆ ಏಳು ವರ್ಷ ಆಯ್ತು ಸಂತಾನ ಭಾಗ್ಯದಲ್ಲಿ ಎರಡು ಫೇಲ್ ಆಗಿ ತುಂಬಾ ಕಷ್ಟ, ಅಂದ್ರೆ ಅಷ್ಟು ನೊಂದುಕೊಂಡು ಮಾತಾಡಿದ್ರು ಆ ತಾಯಿ.
ರಾಯರನ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ.
ಅದಕ್ಕೆ ಆ, ಇವತ್ತಿನ ವಿಚಾರದಲ್ಲಿ ಆ ನನ್ನ ಒಂದು ಸಿಹಿ ಸುದ್ದಿಯನ್ನು ಹೇಳಿದ್ರು.
ಹ್ಞೂ ಹ್ಞೂ
ಅದಕ್ಕೆ ನಿಮ್ಮ ಧ್ವನಿ ಮುಖಾಂತರದಲ್ಲಿ ಕೇಳೋಣ ಅನ್ನೋದಕ್ಕೋಸ್ಕರ ಕಾನ್ಫರೆನ್ಸ್ ಕಾಲ್ ಹಾಕಮ್ಮ, ಮಾತಾಡೋಣ ಆ ತಾಯಿ ಹತ್ರ ಅಂತ ಹೇಳಿದೆ.
ಹಾಂ.
ಹಾ, ಹೇಳಮ್ಮ ತಾಯಿ.
ಏನಿಲ್ಲ ಗುರುಜಿ, ಎಲ್ಲ ಒಳ್ಳೇದಾಯ್ತು ಅಂತ.
ಓಕೆ, ಒಂಬತ್ತು ವಾರ ವ್ರತವನ್ನು ಹೇಳಿಕೊಟ್ಟಿದ್ದಕ್ಕೆ ಪೂಜೆ ಮಾಡ್ತಾ ಇದ್ದೀರಾ, ಐದನೇ ವಾರದಲ್ಲಿ ಅನುಗ್ರಹ ಆಯ್ತು ಅಂತ ಹೇಳಿದ್ರು.
ಹಾಂ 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 ಹೌದು ಹೌದು. ದೀಪ ಹಚ್ತಾ ಇದ್ದೀವಿ, ತುಪ್ಪ ದೀಪ ಹಚ್ತಾ ಇದ್ದೀವಿ ಗುರುಜಿ.
ಓಕೆ ಅಮ್ಮ, ಓಕೆ ಅಮ್ಮ, ಆಯ್ತಮ್ಮ.
ಹಾಂ ಹಾಂ
ಆ, ಇವಾಗ ಎಷ್ಟು ಅಂದ್ರೆ ಐದನೇ ವಾರದಲ್ಲಿ ಆಯ್ತಲ್ಲಮ್ಮ ಇವಾಗ?
ಹಾಂ ಐದು ಹಾಂ ಹೌದು ಗುರುಜಿ, ಹೌದು.
ಓಕೆ ಅಮ್ಮ, ಒಳ್ಳೇದಾಗ್ಲಿ ತಾಯಿ. ಏನ್ ಅನ್ಸ ಏನ್ ಅನ್ಸುತ್ತಮ್ಮ ತಾಯಿ, ನಿಮ್ಮ ಧ್ವನಿ ಮುಖಾಂತರದಲ್ಲಿ ಕೇಳೋದಕ್ಕೆ ನನಗೂ ಆನಂದವಾಯ್ತು.
ಹ್ಞೂ
ಇಷ್ಟೊತನ ತಾಯಿ ಮಾತಾಡಿದ್ರು, ಆ ಎಷ್ಟು ಆ ನಗುವಿನ ಮುಖಾಂತರದಲ್ಲಿ ತಿಳಿಸಿದ್ರು.
ಹ್ಞೂ ಹ್ಞೂ ಹಾಂ
ಇವತ್ತು ನಾನು ಹೇಳಿಕೊಟ್ಟಂತ ಪೂಜೆದಲ್ಲಿ ಇವತ್ತು ಅನುಗ್ರಹ ಆಗಿದೆ ಅಂತ ಹೇಳಿದ್ರು. ಐದನೇ ವಾರದಲ್ಲಿ ನನ್ನ ಮಗಳಿಗೆ ಇವತ್ತು ನಿಂತಿದೆ ಅಂತ ಹೇಳಿದ್ರು. ಅದಕ್ಕೆ ಆ ಧ್ವನಿ ಮುಖಾಂತರದಲ್ಲಿ ಕೇಳೋಣ ಅಂದ್ಕೊಂಡೆ.
ಹೌದು.
ಅದಕ್ಕೆ ಇವಾಗ ಏನ್ ಅನ್ಸುತ್ತ ಅಂತ ಒಂದು ಧ್ವನಿ ಮುಖಾಂತರದಲ್ಲಿ ತೆ- ತಿಳಿಸ್ತೀರಾ ಅಂತ ನಾನು ನಿಮಗೆ ಕಾನ್ ಕಾಲ್ ಹಾಕಂತ ಹೇಳಿದೆಮ್ಮ.
ಹಾಂ, ಖುಷಿ ಆಯ್ತು ಗುರುಗಳೇ, ನೀವು ಇಷ್ಟಕ್ಕೆ ಮತ್ತೆ ಫೋನ್ ಮಾಡಿ ಮಾತಾಡಬೇಕು ಅಂತಂದ್ರಲ್ಲ, ತುಂಬ ಖುಷಿ ಆಯಿತು.
ಹೌದಮ್ಮ ತಾಯಿ, ಚಿಂತಿಸ್ಬೇಡಿ, ಈ ಸಲ ಗಂಡು ಮಗುನೇ ತಾಯಿ.
ಹಾಂ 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 thank you Guruji.
ಆ ಪೂಜೆ ಆಯ್ತು, ಇವಾಗ ಅನುಗ್ರಹ ಆಯ್ತು ಅಂತೇಳಿ ಪೂಜೆ ಮಾಡೋದು ಬಿಡಬೇಡಿ. ಆ ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡ್ಬೇಕು.
ಹಾಂ, ಇಲ್ಲ ಇಲ್ಲ, ಮಾಡಿ. ಹಾಂ, ಮಾಡ್ತೀವಿ, ಪೂಜೆ ಮಾಡ್ತೀವಿ.
ಯಾಕಂದ್ರೆ ರಾಯರು ಹೇಳಿದ್ದಾರೆ, ನಂಬಿ ಆ, ನಂಬಿಕೊಂಡು ನನ್ನ ಹತ್ತಿರ ನೀನು ನನ್ನ ಸನ್ನಿಧಾನಕ್ಕೆ ಬಾ, ನೀನು ಕೇಳಿದ್ದನ್ನು ನಾನು ಕೊಡುತ್ತೇನೆ ಅಂತ ಹೇಳಿದ್ದಾರಲ್ಲ ರಾಯರು. ಅದೇ ಮುಖಾಂತರದಲ್ಲಿ ಬೃಂದಾವನದಲ್ಲಿ ಕುಳಿತುಕೊಂಡು ಪ್ರತಿಯೊಬ್ಬರಿಗೂ ಅನುಗ್ರಹ ಮಾಡ್ತಾ ಇದ್ದಾರೆ.
ಹೌದು.
ಅದಕ್ಕೆ ಭಕ್ತಿಯಿಂದ ನೀವೇನ್ ಪೂಜೆ ಮಾಡ್ತಾ ಇದ್ದೀರಾ ಆ ಪೂಜೆನ ಹಂಗೆ ಮಾಡ್ತಾ ಇರಿ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗುತ್ತೆ ತಾಯಿ.
Thank you thank you ಗುರುಗಳೇ.
ಓಕೆ ಅಮ್ಮ, ಒಳ್ಳೇದಾಗ್ಲಿ ತಾಯಿ.
ಹಾಂ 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 ಹ್ಞೂ ಹಾಂ
ಅದಕ್ಕೆ ಆ ಓಕೆ ಅಮ್ಮ, ಮತ್ತೆ ಮಕ್ಕ ಗಂಡು ಮಗು ಆದ ಮೇಲೆ ನನಗೆ ಕರೆ ಮಾಡಿ ತಿಳಿಸ್ಬೇಕು ನೀವು.
ಹ್ಞೂ ಹಾಂ, ಬರ್ತೀವಿ, ನಾವೇ ಬರ್ತೀವಿ ಗುರುಗಳೇ ಅಲ್ಲಿಗೆ ನಿಮ್ಮ ಹತ್ರಕ್ಕೆ.
ಓಕೆ, ಆ ರಾಯರ ರಾಯರ ಸನ್ನಿಧಾನಕ್ಕೆ ಹೋಗಿ ಬನ್ನಿ, ನನ್ನ ಹತ್ರ ಬೇಡ. ರಾಯರ ಸನ್ನಿಧಾನಕ್ಕೆ ಹೋಗಿ ರಾಯರ ಆಶೀರ್ವಾದವನ್ನು ಪಡೆದುಕೊಂಡು ಬನ್ನಿ, ಇನ್ನೂ ಹೆಚ್ಚಿನ ರೀತಿಗೆ ನಿಮ್ಗೆ ಅನುಗ್ರಹ ಆಗುತ್ತೆ ತಾಯಿ.
ಹಾಂ, thank you ಗುರುಗಳೇ.
ಓಕೆ ಅಮ್ಮ,
ಹಾಂ ಹಾಂ ಸರಿ.
ಒಳ್ಳೇದಾಗ್ಲಿ ತಾಯಿ, ಒಳ್ಳೇದಾಗ್ಲಿ.
ಹಾಂ, thank you thank you ಗುರುಗಳೇ.
ಓಕೆ ಅಮ್ಮ, ಆಯ್ತಮ್ಮ ತಾಯಿ. ಆ, ಮತ್ತೆ ನಿಮ್ಗೆ ಸಂಪರ್ಕ ಮಾಡ್ತೀನಿ ತಾಯಿ.
ಹಾಂ ಆಯ್ತು ಗುರುಜಿ.
ಓಕೆ ಅಮ್ಮ, ಒಳ್ಳೇದಾಗ್ಲಿ.
ಮಾತಾಡಿದ್ರಲ್ಲ ಮಾತಾಡಿದ್ರು ನನ್ನ ಮಗಳ ಹತ್ರ.
ಹಾ, ಏನಮ್ಮ? ಹ್ಞೂನಮ್ಮ, ಮಾತಾಡಿದೆ, ತುಂಬಾ ಖುಷಿ ಆಯ್ತು. ಆ ಖುಷಿ ತಾಯಿ ಮುಖದಲ್ಲಿ ಆ ನಗು ಬರ್ತಾ ಇದೆಯಲ್ಲ, ಆ ನಗುವಲ್ಲಿ ನನಗೆ ತುಂಬಾ ಆನಂದ ಆಗುತ್ತೆ ತಾಯಿ, ಆ ಧ್ವನಿ ಕೇಳೋದಕ್ಕೆ.
ಹೌದಾ?
ಯಾಕಂದ್ರೆ ನಿಮ್ಮ ಆಕ್ಚುಲಿ ನೀವು ಅಷ್ಟು ಎಷ್ಟು ಭಕ್ತಿಯಿಂದ ಪೂಜೆ ಮಾಡಿದ್ರಂದ್ರೆ, ಇವತ್ತ ಮಕ್ಕಳಿಗೋಸ್ಕರ ನೀವು ಅಷ್ಟು ಮಾಡ್ತಾ ಇದ್ರಂದ್ರೆ ನಿಜವಾಗ್ಲೂ ಗ್ರೇಟ್ ತಾಯಿ.
ಹಾಂ ಹಾಂ
ಆ ಯಾಕಂದ್ರೆ ಅಕ್ಕನ ಮಗಳು ಅಂದುಕೊಂಡು ನೀವು ಅಕ್ಕನ ಮಗಳಲ್ಲ, ಅದು ನನ್ನ ಮಗಳು ಅಂದುಕೊಂಡು ನೀವು ಪೂಜೆ ಮಾಡ್ತಾ ಇದ್ದೀರಲ್ವಾ, ಅದಕ್ಕೆ ತಾಯಿ ಖಂಡಿತ ತುಂಬಾ ಖುಷಿ ಆಯ್ತು ನನಗೆ.
ಹೌದು ಗುರು.
ಓಕೆನಮ್ಮ, ರಾಯರನ್ನ ಪೂಜೆ ಮಾಡ್ತಾ ಇರಿ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗುತ್ತೆ ತಾಯಿ.
ಹ್ಞೂ ಇಲ್ಲ ಗುರುಜಿ, ಹೋಗ್ತಾ ಇದ್ದೀವಿ, ಇಪ್ಪತ್ತೇಳನೇ ತಾರೀಕು ಮಂತ್ರಾಲಯ ಹೋಗ್ತಾ ಇದ್ದೀವಿ.
ಏನಮ್ಮ?
ಇಪ್ಪತ್ತೇಳನೇ ತಾರೀಕು ಮಂತ್ರಾಲಯ ಹೋಗ್ತಾ ಇದ್ದೀವಿ.
ಹಾ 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 ಹೋಗಿ ಬನ್ನಿ, ಹೋಗಿ ಬನ್ನಿ.
ಹಾಂ, ನಾವು ಓಡ್ ಬರ್ತೀವಿ, ಅವಳನ್ನ ಇನ್ನೊಂದ್ಸಲ ಕರ್ಕೊಂಡು ಹೋಗ್ತೀವಿ ಅವಳನ್ನ.
ಖಂಡಿತಮ್ಮ, ಆ ಹೋಗಿ ಬನ್ನಿ.
ರಜೆ ಸಮೇತ ಕರ್ಕೊಂಡು ಹೋಗ್ತೀವಿ.
ಆ, ಮತ್ತೆ ನನಗೆ ಕರೆ ಮಾಡಿ, ಹಾ, ಮತ್ತೆ ಮಾತಾಡೋಣಂತ ತಾಯಿ.
ಹ್ಞೂ, ಮಾಡ್ತೀನಿ ಮಾಡ್ತೀನಿ ಗುರುಜಿ. ಹಾಂ ಹಾಂ, ನಮಸ್ಕಾರ ಗುರುಜಿ.
ಹಾಂ
ಓಕೆ ಅಮ್ಮ, ಶುಭವಾಗ್ಲಿ ತಾಯಿ.
ಹಾಂ, thank you.
ಹ್ಞೂ.
ಹಾಂ, thank you.